Hi friends, welcome back to Manjula's lifestyle vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಬನ್ನಿ, ಇವಾಗ ನಿಮಗೆ ನಾನು RainDrops bangles ತೋರಿಸ್ತೀನಿ. ಇದು ರಾಯಲ್ ಬ್ಲೂ ಕಲರಲ್ಲಿರೋದು ನಾನು ನಿಮಗೆ ತೋರಿಸ್ತಾ ಇರೋದು. ಇವಾಗ ನೋಡ್ಬೋದು ಫ್ರೆಂಡ್ಸ್, ಏನಂದರೆ RainDrops bangles ಅಂದರೆ ಅದು ಗ್ಲಾಸ್ ಬಳೆನೇ, ಆದರೆ ಡಿಸೈನ್ ನಿಮಗೆ ರೈನ್ ಡ್ರಾಪ್ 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 ಥರ ಡಿಸೈನ್ ಇರೋವಂಥದ್ದು. ಮತ್ತು ಆ ಡ್ರಾಪ್ ಆ ಕಡೆ ಈ ಕಡೆ ನಿಮಗೆ ಗೋಲ್ಡನ್ ಕಲರಲ್ಲಿ ಒಂದು ಡಾಟ್ ಡಾಟ್ ಥರ ಡಿಸೈನ್ ಆಗಿರೋದು. ಇದನ್ನು ನಾನು ಇದೇ ಈ ಬಳೆಯಲ್ಲಿರೋ ರೈನ್ ಡ್ರಾಪ್ ಡಿಸೈನ್ ಅನ್ನೋದು ನಾನು ಅರ್ಥ ಮಾಡ್ಕೊಂಡಿರೋದು. ಮತ್ತು ಇಲ್ಲಿ ನೀವು ನೋಡ್ಬೋದು, ಇವಾಗ ನಾನು ನಿಮಗೆ ತೋರಿಸ್ತಾ ಇರೋ ಶೇಡು ರೈನ್ಬೋ ಕಲರ್ಸ್ದು ಲೈಟ್ ಶೇಡಲ್ಲಿರೋ ಅಂಥ ಬ್ಯಾಂಗಲ್ಸು. ಇವಾಗ ನೀವು ನೋಡ್ಬೋದು, ಸ್ಟ್ರಾಬೆರಿ ಕಲರ್ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಸ್ಟ್ರಾಬೆರಿ ಕಲರ್ ಇರೋ ಅಂಥದ್ದು ಇದು. ಮತ್ತು ಇಲ್ಲಿ ನೀವು ನೋಡ್ಬೋದು, ನಾನು ವೈಟ್ ಶೇಡಲ್ಲಿರೋ ಅಂಥದ್ದು ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ನಿಮಗೆ ವಿಡಿಯೋದಲ್ಲಿ ಕ್ರೀಮಿಶಾಗಿ ಕಾಣಿಸ್ತಿದೆ, ಬಟ್ ಇದು ವೈಟ್ ಶೇಡಲ್ಲಿರೋ ಅಂಥದ್ದು. ಮತ್ತು ಇದು ಗ್ರೀನ್ ಶೇಡಲ್ಲಿರೋ ಅಂಥದ್ದು, ಗ್ರೀನ್ ಕಲರ್ ಇದು. ಮತ್ತು ಇವಾಗ ನಾನು ನಿಮ್ಗೆ ತೋರಿಸ್ತಾ ಇರೋದು ಡಾರ್ಕ್ ಶೇಡಲ್ಲಿರೋಂಥ ರೈನ್ಬೋ ಬ್ಯಾಂಗಲ್ಸ್ದು. ಆವಾಗ ನಿಮಗೆ ತೋರಿಸಿದ್ದು ಲೈಟ್ ಶೇಡು, ಇವಾಗ ಡಾರ್ಕ್ ಶೇಡು. ಇವಾಗ ನೀವು ನೋಡ್ಬೋದು ಫ್ರೆಂಡ್ಸ್, ನಾನು ಲೈಟು ಡಾರ್ಕ್ ಎರಡು ರೈನ್ಬೋ ಕಲರ್ಸ್ನ ನಿಮಗೆ ಮಿಕ್ಸ್ ಮ್ಯಾಚ್ ಮಾಡಿ ತೋರಿಸ್ತಾ ಇರೋದು ಹೀಗೆ ಕಾಣಿಸುತ್ತೆ. ಇವಾಗ ನನ್ನ ಹತ್ರ ಇರೋ ಕಲರ್ಸಲ್ಲೇ ಹೆಂಗೆ ಮಿಕ್ಸ್ ಮ್ಯಾಚ್ ಮಾಡ್ಕೋಬೋದು ಅಂತ ನಿಮಗೆ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ಮತ್ತು ಫ್ರೆಂಡ್ಸ್, ನಾನಿಲ್ಲಿ ನೀವು ಇದೇ ಥರ ಮಾಡಬೇಕು ಅಂತ ಏನು ಹೇಳ್ತಿಲ್ಲ, ಜಸ್ಟ್ ನನ್ನ ಹತ್ರ ಇರೋದ್ರಲ್ಲಿ ಯಾವ ಥರ ಡಿಸೈನ್ ಮಾಡ್ಕೋಬಹುದು ಅನ್ನೋದಕ್ಕೆ ತೋರ್ಸೋಕ್ಕೆ ಪ್ರಯತ್ನ ಪಡ್ತಿದ್ದೀನಿ ಅಷ್ಟೇ. ತಪ್ಪಾಗಿ ತಿಳ್ಕೊಬೇಡಿ ಯಾರು. ಇವಾಗ ನೀವು ಇಲ್ಲಿ ನೋಡ್ಬೋದು, ನಾನು ವೈಟ್, ಡಾರ್ಕ್, ರಾಯಲ್ ಬ್ಲೂ ಮತ್ತು ಸ್ಟ್ರಾಬೆರಿ ಈ ಮೂರು ಸೇರಿಸಿ ಮಿಕ್ಸ್ ಮ್ಯಾಚ್ ಮಾಡಿದ್ದೀನಿ. ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್? ಇವಾಗ ಪರ್ಪಲ್ ಶೇಡು ಮತ್ತು ವೈಟಲ್ಲಿ ನಿಮಗೆ ತೋರಿಸ್ತಿದ್ದೀನಿ. ಈ ಥರನೇ ನಾನು ನನ್ನ ಹತ್ರ ಇರೋ ಒಂದು 8 ಕಲರ್ಸ್ನ ಮಿಕ್ಸ್ ಮ್ಯಾಚ್ ಮಾಡಿ ನಿಮಗೆ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತಿದ್ದೀನಿ ಫ್ರೆಂಡ್ಸ್. ಇಲ್ಲಿವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಅಲ್ಲಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸೊ that ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ಯಾಮ್ಲಿ, ರಿಲೇಟಿವ್ಸ್, ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಸೊ that ನನಗೆ ಹೆಲ್ಪ್ ಆಗುತ್ತೆ. ಮತ್ತು ನೀವು ಇದುವರೆಗೂ ಯಾವುದಾದ್ರೂ ಅಡುಗೆ ಅಥವಾ ಸ್ಯಾರೀಸು ಅಥವಾ ನಾನು ಹಾಕಿರುವಂಥ ಜ್ಯುವೆಲರಿ ಏನಾದರೂ ವಿಡಿಯೋ ನೋಡಿದರೆ ಅದರದ್ದು ಏನಾದರೂ ಕಮೆಂಟ್ ಇದ್ದರೂ ನನಗೆ ಹೇಳಿ, ಸೊ that ನನಗೆ ಎಲ್ಲಾದರೂ ನಾನು ತಪ್ಪು ಮಾಡಿದರೆ ಅಥವಾ ಇನ್ನೂ ಕಲ್ತ್ಕೊಳ್ಳೋದಿದ್ದರೆ ನಂಗೆ ಅದು ನೀವು ಕಮೆಂಟಲ್ಲಿ ಹೇಳೋದ್ರಿಂದ ನನಗೆ ಹೆಲ್ಪ್ ಆಗುತ್ತೆ.
ಮತ್ತು ಇದು ನೋಡ್ಬೋದು, ವೈಟ್ ಮತ್ತು ಸ್ಟ್ರಾಬೆರಿ ಕಲರು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇವಾಗ ರೈನ್ಬೋ ಮತ್ತು ವೈಟ್ ಶೇಡಲ್ಲಿ ಇರೋವಂಥದ್ದನ್ನು ನಾನು ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಆ್ಯಕ್ಚುಲಿ RainDrops bangles ಇದೆಯಲ್ಲ, ಇದು ತುಂಬ ಗಟ್ಟಿ ಇದೆ ಮತ್ತು ಚೆನ್ನಾಗೂ ಇದೆ. ಇವಾಗ ನನ್ನ ಹತ್ರ ಇರೋ ಕಲರ್ಸ್ ಎಲ್ಲ ಸೇರಿಸಿ ಮಿಕ್ಸಪ್ ಮಾಡಿಬಿಟ್ಟಿದ್ದೀನಿ, ಆವಾಗ ಈ ಕಲರ್ ಬಂತು. ಮತ್ತು ಇದನ್ನು ನಾನು ಆನ್ಲೈನಲ್ಲಿ ತೊಗೊಂಡಿದ್ದು ಫ್ರೆಂಡ್ಸ್. ಇದು ತುಂಬ ಹಿಂದೆ ತೊಗೊಂಡಿದ್ದೆ ನಾನು. ಅಂದರೆ ಒನ್ ಡಜನ್ಗೆ 160 ರುಪೀಸ್ ಅಂತ ಹೇಳಿ ನಾನು ತೊಗೊಂಡಿದ್ದೆ. ಬಟ್ ನಾನು ಯಾವ ಪೇಜಲ್ಲಿ ತೊಗೊಂಡೆ ಅನ್ನೋದು ನಂಗೆ ಅಷ್ಟು ನೆನಪಿಲ್ಲ. ನಿಮ್ಗೆ ಯಾರಿಗಾದರೂ ಬೇಕಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನಾನೊಂದು ಸರಿ ಚೆಕ್ ಮಾಡಿ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅದರ ಡೀಟೇಲ್ಸ್ ಕೊಡ್ತೀನಿ ಫ್ರೆಂಡ್ಸ್ ಇದ್ದರೆ. ಇವಾಗ ನೀವು ನೋಡ್ಬೋದು, ಫುಲ್ ಡಾರ್ಕ್ ಶೇಡ್ನೇ ನಾನು ಡಾರ್ಕ್ ಗ್ರೀನು ಮತ್ತು ಗ್ರೀನು ಮತ್ತು ಸ್ಟ್ರಾಬೆರಿನ ಹಾಕಿ ಮಿಕ್ಸ್ ಮ್ಯಾಚ್ ಮಾಡಿದ್ದೀನಿ. ಇದು ರಾಯಲ್ ಬ್ಲೂ ಗ್ರೀನ್ ಕಲರು. ನಿಮಗೆ ಈ ಬಳೆ ಎಲ್ಲ ಹೇಗನ್ನಿಸ್ತು ಅಂತ ಹೇಳಿ ಫ್ರೆಂಡ್ಸ್. ಬಟ್ ಬಳೆ ಮಾತ್ರ ತುಂಬ ಗಟ್ಟಿಯಾಗಿ ಚೆನ್ನಾಗಿದೆ ಮತ್ತು ಒಂದು ಚೆನ್ನಾಗಿರೋ ಒಂದು ಟ್ರೆಡಿಷ್ನಲ್ ಲುಕ್ಕು ನಿಮಗೆ ಕೊಡತ್ತೆ. ಮತ್ತು ಫೆಸ್ಟಿವ್ಸ್ಗೆ, ಮದುವೆಗೆಲ್ಲ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಈ ಕಲರ್ ಅಂತೂ ನೀವು ನೋಡ್ಬೋದು, ಇವಾಗ ಬರ್ತಾ ಇರೋ ಮೈಸೂರು ಸಿಲ್ಕ್ 3D ಸೀರೆಸ್ ಎಲ್ಲ ಇರುತ್ತಲ್ಲ ಫ್ರೆಂಡ್ಸ್, ಅದಕ್ಕೆಲ್ಲ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬೋದು. ನನಗೆ ಈ 3 ಆವಾಗಲೇ ನಾನು ತೋರಿಸ್ನಲ್ಲ, 3D ಅಂದರೆ 3 ಕಲರ್ಸ್ ಹಾಕಿ, ಅದು ನೋಡಿದ ತಕ್ಷಣವೇ ನನಗೆ ಅನ್ನಿಸ್ತು, ನನಗೂ ಒಂದು ಮೈಸೂರು ಸಿಲ್ಕ್ 3Dಯಲ್ಲಿ ತೊಗೋಬೇಕು ಅಂತ. ಅಂದರೆ ಆ ಬಳೆ ಅದು ನಾನು ಮಾಡಿದ ಆ ಡಿಸೈನಲ್ಲಿ ನೋಡಿ ನನಗೆ ಒಂದು ತೊಗೋಬೇಕು ಅಂತ ಅನ್ನಿಸ್ತು. ನೋಡೋಣ, ಮುಂದೆ ತೊಗೊಳಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಇಲ್ಲಿವರೆಗೂ ನನ್ನ ವೀಡಿಯೋನ ನೀವೆಲ್ಲರೂ ನೋಡಿದ್ದಕ್ಕೆ thank you. ಮತ್ತೊಂದು ವೀಡಿಯೋದಲ್ಲಿ ಸಿಗೋಣ ಅಂತ. Thank.